ರೂಪಾ, ರೂಪಾ, ರೂಪಾದೇವಿಯವರೇ.
ಯಾರು? ಓಹೋ, ನೀವಾ? ಬನ್ನಿ ಕುಳಿತುಕೊಳ್ಳಿ.
ಇರ್ಲಿ ಇರ್ಲಿ. ಮನೆಯಲ್ಲಿ ಯಾರಾದರೂ ಇದ್ದಾರೆ?
ಇಲ್ಲ, ಮನೆಯಲ್ಲಿ ಯಾರೂ ಇಲ್ಲ. ನಾಳೆ ಬೆಂಗಳೂರಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಂದು ಡ್ಯಾನ್ಸ್ ಪ್ರೋಗ್ರಾಮ್ ಇದೆಯಲ್ಲ, ಅದನ್ನ ನೋಡೋದಕ್ಕಂತ ಎಲ್ಲರೂ ಅಲ್ಲಿಗೆ ಹೋಗಿದ್ದಾರೆ. ಈಗೇನು ನಾನು ಹೋಗ್ಬೇಕು. ನೋಡಿ, ನಿಮ್ಗೂ ಹೇಳಿಲ್ಲ ಅಂತ ಕೋಪ ಮಾಡ್ಕೋಬಾರ್ದು, ನೀವು ಬರ್ಬೇಕು. ಈ ಸದ್ಯ ಕಾರ್ ಬರುತ್ತೆ, ಅದರಲ್ಲೇ ಹೋಗೋಣ, ಸರಿನಾ?
ರೂಪಾ, ನಿನ್ನ ಬಗ್ಗೆ ಎಂದಾದರೂ ನಾನು ಕೋಪಿಸಿಕೊಂಡಿರುವೇನೆ? ನೀ ಎಲ್ಲೇ ಇರು, ಹೇಗೆ ಇರು, ಏನೇ ಮಾಡಿದ್ರು ಪ್ರತಿ ಕ್ಷಣ ಕ್ಷಣಕ್ಕೂ ನಿನ್ನ ಬಗ್ಗೆ ನಾನು ಕಾಳಜಿ ವಹಿಸ್ತಾನೆ ಇರ್ತೀನಿ. ನೀನು ನನಗೆ ಇಲ್ದಿದ್ರು ಪರವಾಗಿಲ್ಲ, ನಿನ್ನ ವಿಷಯ ತಿಳಿದು ನಾನೇ ಇಲ್ಲಿಗೆ ಬಂದೆ.
ತಿಳ್ಕೊಂಡಿದ್ದು ಒಳ್ಳೇದಾಯ್ತು. ಬನ್ನಿ ಕುಳಿತುಕೊಳ್ಳಿ, ಕಾಫಿ ತರ್ತೀನಿ.
ಕಾಫಿ ಕುಡಿಯೋಣ ಅಂತ ನಾನು ಇಲ್ಲಿಗೆ ಬರಿಲ್ಲ, ಈ ನಿನ್ನ ಮುದ್ದಾದ ಮುಖವನ್ನು ನೋಡಿಕೊಂಡು ಹೋಗೋಣ ಅಂತ ಬಂದೆ. ಏಕೆಂದ್ರೆ ನಾನು ಅರ್ಜೆಂಟ್ ಆಗಿ ಇವತ್ತೇ ಮದ್ರಾಸಿಗೆ ಹೋಗಬೇಕಾಗಿದೆ. ಅಂದ್ರೂ ಸಮಯ 1 ಗಂಟೆ ಲೇಟ್ ಇದೆ.
ಅಲ್ಲ ಕರ್ಮೇಂದ್ರ, ಇವತ್ತು ನನ್ನ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ ಅಂತ ಹೇಳಿದ್ರು ಕೂಡ ನೀವು ಹೋಗ್ತೀನಿ ಅಂತ ಹೇಳ್ತಿರಲ್ಲ, ಯಾಕೆ? ನನ್ನ ಪ್ರೋಗ್ರಾಮ್ ನೀವು ನೋಡಲ್ವಾ?
ನೋಡಿ ಹೋಗ್ಬೋದು, ನೀನು ಮನಸ್ಸು ಮಾಡಿದರೆ ಮಾತ್ರ.
ಏನು, ನಾನ್ ಮನ್ಸ್ ಮಾಡ್ಬೇಕಾ?
ಈ ನನ್ನ ನಿನಗೆ ಬೇಕಾದರೆ ನೀನೇಕೆ ಇದೇ ಸ್ಥಳದಲ್ಲಿ ಡ್ಯಾನ್ಸ್ ಮಾಡಬಾರ್ದು?
ಛೀ, ಹೋಗಿ, ಏನ್ ಹೇಳ್ತಾ ಇದ್ದೀರಾ ನೀವು? ನೋಡಿ, ಇಲ್ಲೆಲ್ಲ ಡ್ಯಾನ್ಸ್ ಮಾಡಿದ್ರೆ ನೋಡಿದವ್ರು ನಗ್ತಾರಷ್ಟೇ.
ರೂಪ, ನಗುವ ಸಮಾಜಕ್ಕೆಂದು ನಾವು ನಾಚಿದರೆ ಈ ನರಮಾನವರಲ್ಲಿ ಬದುಕುವುದು ಬಹಳ ಕಷ್ಟ. ನನ್ನನ್ನು ನಗಿಸಿ ನೀನು ನಕ್ಕರೆ ಅದೇ ಹಾಲು ಸಕ್ಕರೆ.
ನೋಡಿ, ಈ ಸಮಾಜದಲ್ಲಿ ನನಗೆ ನಿಮ್ಮನ್ನ ಬಿಟ್ರೆ ಬೇರೆ ಯಾರೂ ಇಲ್ಲ. ನೀವೇನ್ ಹೇಳ್ತೀರೋ ನಾನು ಹಾಗೆ ಕೇಳ್ತೀನಿ. ನನಗೆ ನೀವೇ ಮುಖ್ಯ.
ರೂಪ, ನಾನು ಹಾಡಬಹುದೇನೆ?
ನೀವು ಹಾಡಿ ನನ್ನ ಜೊತೆಗೆ.